Welcome back to my new vlog guys. Special ಏನಿಲ್ಲ ಗೈಸ್, ಅದಕ್ಕೆ ಒಂದು ಸಣ್ಣದಾಗಿ ವ್ಲಾಗ್ ಮಾಡೋಣ ಅಂತೇಳಿ. ಸಣ್ಣ ಹೆಸರು ಎಲ್ಲರೂ ಕಿತ್ಲೆಹಣ್ಣು ತಿಂದಿರ್ತಾರೆ, ನೆನಪಿರ್ತಾನೆ. ಅದನ್ನು ಕುಯ್ದ್ಬಿಟ್ಟು ಉಪ್ಪು ಖಾರ ಹಾಕೊಂಡು ನೆಕ್ಕೊಂಡು ನೆಕ್ಕೊಂಡು ತಿಂದಿರ್ತೀವಿ. ಸೊ ಅದನ್ನೇ ಇವಾಗ ನಾವು ಮಾಡಕ್ಕೆ ಹೊರಟಿದ್ದೀವಿ. ಇಲ್ಲಿ ಎಲ್ಲಿ ನೋಡ್ರು ಬರೀ ಕಿತ್ಲೆಹಣ್ಣು ಮರನೇ. ಇಲ್ಲೊಂದು, ಅಲ್ಲೊಂದು, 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 ಈ ಫುಲ್ ಸಾಲು. ಇದು ದೊಡ್ಡದಲ್ಲ? ಓ
ಅಂಗಡಿ ಅಂಗಡಿ ಮಾಡ್ಬೋದು ಬ್ರೋ.
ಇಲ್ಲೇ ಓ ಒಂದಾರು ಕಾಯಿ ಇದೆಯಾ ಹೋಗ್ಲಿ.
ಎಲ್ಲ ಸೂಪರ್ ಆಗಿದೆ.
ಎಲ್ಲ ಸೂಪ್ ಬೇಜಾನ್ ಇದೆ, ಬಿದ್ದು ವೇಸ್ಟ್ ಆಗುತ್ತೆ. ನಾವು ಅದ್ರ ಬದಲು ತಿಂದರೆ. ಬನ್ನಿ ಹೋಗಿ ಖಾರ ಪುಡಿ ಹಾಕಿ, ಖಾರ ಪುಡಿ ಉಪ್ಪು ಹಾಕಿ ಚೆನ್ನಾಗಿ ತಿನ್ನೋಣ ಇವಾಗ. ಹಿಂಗಾಗಿದೆ, ಸಖತ್ತಾಗಿದೆಯಲ್ಲ, ಹೆಂಗಿದೆ ಅಂತ. ಸೂಪರಾ? ನಮ್ದು ಖಾಲಿನಾ? ಬಡದ್ ಬಾಚಿ ಗುರು. ಖಾಲಿ ಬ್ರೋ,
ಏನೋ ಸ್ಪೆಷಲ್ ರೆಡಿ ಮಾಡ್ಬಿಟ್ಟಿದ್ದೀರಾ?
ನೀವು ಜೊತೆಲಿ ಇಷ್ಟು ತನಕ ವಿಡಿಯೋದಲ್ಲಿ ಇದ್ರಲ್ಲ. ಹೆಂಗಿದೆ? ಸೂಪರಾ? ಇದು ನಮ್ಮ ಚಿಕ್ಕಮಗಳೂರು ಸ್ಟೈಲು. ಚಿಕ್ಕಮಗಳೂರು ಸ್ಟೈಲಲ್ಲ ಎಲ್ಲ ಕಡೆ ಮಾಡ್ಕೊಂತೀರ ನಿಂಗೆ almost.
One more one more ಅನ್ಬೇಕು.
ಏನಂತೀರಾ? ಅಷ್ಟೇ.
The bad guy.
Hello, darling.
I'm
Welcome back to my new vlog guys. Special ಏನಿಲ್ಲ ಗೈಸ್, ಅದಕ್ಕೆ ಒಂದು ಸಣ್ಣದಾಗಿ ವ್ಲಾಗ್ ಮಾಡೋಣ ಅಂತೇಳಿ. ಸಣ್ಣ ಹೆಸರು ಎಲ್ಲರೂ ಕಿತ್ಲೆಹಣ್ಣು ತಿಂದಿರ್ತಾರೆ, ನೆನಪಿರ್ತಾನೆ. ಅದನ್ನು ಕುಯ್ದ್ಬಿಟ್ಟು ಉಪ್ಪು ಖಾರ ಹಾಕೊಂಡು ನೆಕ್ಕೊಂಡು ನೆಕ್ಕೊಂಡು ತಿಂದಿರ್ತೀವಿ. ಅದನ್ನೇ ಇವಾಗ ನಾವು ಮಾಡಕ್ಕೆ ಹೊರಟಿದ್ದೀವಿ. ಜೊತೆಲಿ ಯಾರು ಅಂದ್ರೆ ಶಶಾಂಕು
I love you.
ಓ, ಇದು ಎಷ್ಟೊತ್ತಾಯ್ತೆ?
ಮತ್ತೆ ಪ್ರಮೋದಣ್ಣ ಬರ್ತಿದ್ದಾರೆ. ಯಾವ ಮರದಲ್ಲಿ ಕುಯ್ಯೋದಂತ ಗೊತ್ತಿಲ್ಲ, ಬಟ್ ಹಣ್ಣಾಗಿರೋ ಚೆನ್ನಾಗಿರೋದು ನೋಡಿ ಕುಯ್ಬೇಕು ಇವಾಗ. ಅಲ್ಲಿ ನೋಡಿ, ಅಲ್ಲಿ ಇಲ್ಲಿ ಎಷ್ಟು ಇಲ್ಲೆಲ್ಲಿ ನೋಡ್ರು ಬರೀ ಕಿತ್ಲೆಹಣ್ಣು ಮರನೇ. ಇಲ್ಲೊಂದು, ಅಲ್ಲೊಂದು, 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 ಈ ಫುಲ್ ಸಾಲು. ಬ್ರೋ, ಸಣ್ಣ ವಯಸ್ಸಲ್ಲೆಲ್ಲ ಕಿತ್ಲೆ ಹಣ್ಣಿಗೆ ಖಾರ ಪುಡಿ ಹಾಕೊಂಡ್ ತಿಂದ್ರೆ ನೆನಪೇನಾರು ಇದೆಯಾ?
ಓ ಇದೆ.
ಬೇಜಾನ್ ಇದೆಯಾ?
ನಾಲ್ಕನೇ ಕ್ಲಾಸಲ್ಲಿ, ಮೂರನೇ ಕ್ಲಾಸಲ್ಲಿ ಬಸವನಹಳ್ಳಿ ಸರ್ಕಲ್ ಅಲ್ಲಿ, ಬಸವನಹಳ್ಳಿ ಸ್ಕೂಲ್ ಬಿಟ್ಟಿದ ತಕ್ಷಣ ಗೇಟ್ ಹೊರಗಡೆ ಆ ಅಜ್ಜಿ ಲಿಂಬ
ಈ ಹಾಂ
ಎರಡು ರೂಪಾಯಿ
ಆ ಅಜ್ಜಿ ಕಿತ್ಲೆನ್ ಕಟ್ ಮಾಡ್ತಾ ಇದ್ರೆ ಅದ್ ಬಾಯಲ್ಲಿ ನೀರು ಬರೋದು.
ಹಾಂ
ರಸ ನಕ್ಕಕ್ಕೆ.
ಇವಾಗಲೂ ಸೇಮ್ ಅದನ್ನೇ ಮಾಡಕ್ ಕೊಟ್ಟಿರೋದು ನಾವು.
ಅದೊಂದು ಚೆನ್ನಾಗಿದೆ ಅಲ್ಲ?
ಓ ಇಲ್ಲಿ ಮಸ್ತಾಗಿದೆ ನೋಡಿ ಇಲ್ಲಿ. ಬಟ್ ಹಿಂಗೆ ಕುಯ್ಬೇಕಲ್ಲ ಈಗ, ಅಲ್ಲಾಡ್ಸೋರು ಸಾಕು ಬೀಳ್ತವೆ, ಎಲ್ಲ ಹಣ್ಣಾಗಿದೆ ನೋಡಿ ಇಲ್ಲಿ. ಇದೆಲ್ಲ ಫಸ್ಟು ತೋಟ ಇದ್ದಿದ್ದು ಅಲ್ಲ?
ಕಾಫಿ ಎಸ್ಟೇಟ್.
ಕಾಫಿ ಎಷ್ಟು ಎಷ್ಟು ವೇಸ್ಟ್ ಆಗ್ದಿನ.
ಅಲ್ಲ ಕಣ, ಲ್ಯಾಂಡ್ ಮಾಡುತ್ತದೆ ಏನಾಗ್ತದೆ ಏರ್ಪೋರ್ಟ್.
ಓ ಯಾರಣ್ಣ ಅದು ಅಷ್ಟು ದೊಡ್ಡದೇನೋ ಸಿ ಹಾಕ್ಸ್ಬಿಟ್ಟು ಅವರಲ್ಲಿ.
ಪೀಸ್ ಎಲ್ಲ ದೊಡ್ಡ ದೊಡ್ಡದು ಅಲ್ಲಿ ಟಾಪ್ ಅಲ್ಲಿ ಬಿಡಿ ಬ್ರೋ.
ಹ್ಮ್ ಇವಾಗ ಕುಯ್ಬೇಕೀಗ
ಅಲ್ಲಿ ಅದೇನ್ ಸೈಜ್ ಇದೆ ಅದು?
ಎಲ್ಲ ಹಣ್ಣೆ.
ಓ ಒಂದು ಎರಡು.
ಹ್ಮ್ ಬೇಗ ಎಷ್ಟು ಬೀಳಿಸ್ತೀರಾ ಅಷ್ಟು.
ಅದನ್ನೆಲ್ಲ ವಿಡಿಯೋ ಮಾಡ್ಬಿಡ, ಚೆನ್ನಾಗಿ ಹೊಡೆಯೋದೊಂದು ವಿಡಿಯೋ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಬಿತ್ತಾ? ಓ ಅಣ್ಣ ಬಿತ್ತು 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 ಬಿತ್ತು. ಎರ್ಕಿ ಎರ್ಕಿ ಎರಡು ಎರ್ಕಿ ಎಲ್ಲ ಎರ್ಕೊಳದೆ.
ಎಲ್ಲ ಹಾಕೋಣ, ಎಲ್ಲ ಹಾಕೋಣ
ಎಷ್ಟಾಗಿದೆ ನೋಡೋಣ, ಕಲೆಕ್ಟ್ ಮಾಡೋಣ ಲಾಸ್ಟಿಗೆ.
ಬ್ರೋ. ಎರಡಿದೆಯಲ್ಲ, ಹಾ ಅಲ್ಲಿದೆ ನೋಡು ಬ್ರೋ ಎರಡು.
ಯಾವ್ದೇ ಕುಡಿತೀಯಾ? ಯಾವ್ದೇ ಕುಡಿತೀಯಾ? ಹಾಂ ಸರಿ ಹೊಡಿ.
ಅವಡೇನಾ ಅದು ಹೊಡೆದ್ರೆ ವಿಡಿಯೋ ಅದು ಹಾಕು, ಇಲ್ಲಾಂದ್ರೆ ಹಾಕ್ಬೇಡ.
ಹಾಂ ಹೊಡಿ. ಸರಿ. ಓ ಬಿತ್ತು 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 ಬಿತ್ತು. ಹೆಣ್ಮಗು ಅಲ್ಲಿ ನೋಡಿ, ಅಲ್ಲಿ ಅದೇ ಇರ್ಕ ಅದೇ ಇರ್ಕ ಅದು ಎಣ್ಣೆ.
ಪೀಸ್ ಆಗಿದೆ ಬ್ರೋ.
ಒಂದು ಹತ್ತು ಹೊಡೀರಿ, ಹತ್ತು ಇಪ್ಪತ್ತು ಹೊಡೀರಿ, ಜ್ಯೂಸ್ ನಾವೇ ಮಾಡೋಣ.
ಏ ಜ್ಯೂಸ್ ಬೇಡ ಬ್ರೋ,
ಮತ್ತೆ ಹಂಗೆ ತಿನ್ನೋದಾ? ಸರಿ
ಹೇಳ್ದಲ್ಲ. ಸೊ ಅದು ರಿಪ್ಲೈ ಎಕ್ಸ್ಪ್ಲೇನ್ ಬೇರೆ ಮಾಡಿದ್ಯಾ?
ಹಾಕಿ ಇನ್ನೊಂದು. ಓ ಗೈಸ್, ನಾನು ಹೊಡಿಬೇಕು ತಾನೆ, ನಾನು ಹೊಡಿದಲ್ಲ ಸುಮ್ಮನೆ ಕೂತ್ರೆ ನನಗೆ ಕೋಲ್ ಸಿಕ್ ಕೋಲ್ ಕೋಲ್ ಸಿಕ್ತಿಲ್ಲ, ಕೋಲ್ ಹುಡುಕ್ತೇನೆ.
ಆಗಲ್ಲ, ಕೈ ನೋವಾಯ್ತು ಅವನಿಗೆ.
ನಾವು ಹೊಡೆದ್ರೆ ಒಂದಾರು ಬೀಳಲೇಬೇಕಲ್ಲ. ಎಲೆ ಇಲ್ಲಿ ಎಷ್ಟು ಸಿಕ್ತು? ಓಹೋ ಹೋ ಹೋ, ಏನಣ್ಣ ಎಲ್ಲ ಅಣ್ಣೆ ಕೈಲಿ ಇಟ್ಕೊಂಡಿದ್ಯಾ?
ಪ್ಯೂರ್
ಎಲ್ಲಿ ಅಣ್ಣ ಅದು? ಓ ಇವಾಗ ನಮ್ಮ ಸರದಿ, ಅದಕ್ಕೆ ಕರೆಕ್ಟ್ ಟಾರ್ಗೆಟ್ ಹಾಕಿದ್ದೀನ. ಅಯ್ಯೋ ಇದು ಎಲ್ಲೆಲ್ಲಿಗೋ ಹೋಗ್ತದೆ ಅದು. ಒಂದ್ ಕೈಲಿ ಫೋನ್ ಇಟ್ಕೊಂಡು ಒಂದ್ ಕೈಲಿ ಆಗಲ್ಲ ಹೊಡಿಯೋಕೆ. ಇವ್ರು ಹೊಡಿಲಿ, ಇವ್ರು ಹೊಡೆದ್ ಬಿಡ್ಲಿ, ನಾವು ಲಾಸ್ಟಿಗೆ ಎರ್ಕೊಳ್ಳೋಣ. ಒಂದೇನಾದ್ರು ತರಬೇಕಿತ್ತಲ್ಲ ದೊಡ್ಡದು. ಐಸ ಓ ಬಿತ್ತು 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 ಬಿತ್ತು. ಆದರೂ ನೋಡ ಅದು ಒಂದು ಹೊಡೆದ್ಬಿಡು ಸಾಕು ಕರೆಕ್ಟಾಗಿ. ಅಯ್ಯೋ ಬಿತ್ತು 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 ಬಿತ್ತು. ಅದು ಚೆನ್ನಾಗಿದೆ. ಅದು ಕುಡಿಲಿ, ಚೂರು ಕೈ ಕುಡಿಲಿ. ಸಖತ್ತಾಗಿ ಬಂದಿದೆ ಮಾತ್ರ ಅಲ್ಲ.
ಕಟ್ ಮಾಡು ಬ್ರೋ.
ಇರಿರು, ಇದು ಸಖತ್ತಾಗಿದೆ. ಇರೋ ತಮ್ಮನೇಲಿ ನಿಂದೆ ಇವತ್ತು. ನೀವೊಂಚೂರು ಬನ್ನಿ, ನೀವು ಕೈಲಿ ಹಿಂಗೆ ಇಟ್ಕೊಂಡು ಹೇಳ್ತೀನಿ, ಒಳ್ಳೆ ಫೋಟೋ ತರಬೇಕು.
ನಾನು
ನೀವು ಯಾವ ಊರವರು?
ಆ ಬೆಳ್ತಂಗಡಿ, ಬೆಳ್ತಂಗಡಿ.
ಯಾವ ಊರವರು? ಊಹು, ಧರ್ಮಸ್ಥಳ. ಬೆ- ಮೊನ್ನೆ ಅಲ್ಲೇ ಬಂದ ಸ್ವಾಮಿ, ನಾವು ಬಂದಿದ್ದೆವು ಬೆಳ್ತಂಗಡಿಗೆ.
ಬರಕಿಲ್ವಾ ನಮ್ಮ ಮನೆಗೆ? ಬರಕಿಲ್ವರ? ಬರಕಿಲ್ವಾ ನಮ್ಮ ಮನೆಗೆ? ನಿಮ್ಮಂತವ್ರು ನಮ್ಮ ಮನೆಗೆ ಬರ್ಬೇಕು.
ಶತಾಬ್ದಿ ಎಕ್ಸ್ಪ್ರೆಸ್ ರೈಲು ಹೇಳ್ದೆ ಹೋದಂಗ್ ಹೋಗ್ತಿರಲ್ಲ ಒಂದೇ ಸಮ, ಹಂಗನ ಹೊರ್ಗನ ಹೋಗಲ್ವಲ್ಲ.
ಇದು ಅಣ್ಣ ಎಲ್ಲ ಗುಡ್ಡೆ ಹಾಕಿ ಹೇಳ್ತೀನಿ, ನೀವು ಕೈಲಿ ಇಟ್ಕೊಂಡು ನೋಡ್ರೆ ನಿಜ ಹೊಡಿಯಲ್ಲ. ನಿಮಗೆ ಒಂದು ಕೋಲ್ ತಂದು ಕೊಡ್ತೀನಿ, ಇದೆಲ್ಲ ಹೊಡೀರಿ ಹೇಳ್ತೀನಿ. ಇದು ತಗೊಳ್ಳಿ, ಇದು ಏನಿಲ್ಲಂದ್ರೆ ಹೊಡಿಬೋದು, ಹೋಗುತ್ತೆ, ಹೊಡೀರಿ ಹೇಳ್ತೀನಿ.
ಇದು ವೆಯ್ಟ್ ಬೇಕು ಅದಕ್ಕೆ, ಅದು ದಡಿ ಸರಿ ವೆಯ್ಟ್ ಇತ್ತು.
ಬ್ರೋ ಇಲ್ಲಿ ಯಾವ್ದಾದ್ರು ಬೈಕ್ ಈಗ ಬಂದ್ರೆ ಏನ್ ನೋಡ್ಬಿಡಿ, ಯಾಕಂದ್ರೆ ಅವ್ರು ಅಲ್ಲೇ
ಐಸ, ಅದು ಒಂದು ಮಾತ್ರ ಸಖತ್ತಾಗಿದೆ. Just miss. ಯಾರು ಹೋಗಿ ದರ್ಶನ್ ಸರ್ ಅಲ್ಲ ಬಿಡು, ಇದನ್ನಾರು ಕುಯ್ತೇವಲ್ಲ ಕಿತ್ಲೆಹಣ್ಣು. ಕಿತ್ಲೆಹಣ್ಣು ಜ್ಯೂಸ್.
ಮರ್ತೇವಿ ಬ್ರೋ, ನಂಜಪ್ ಸರ್ ಇದಾರೆ.
ನಂಜಪ್ ಸರ್ ಇದ್ರಾ?
ಹ್ಞೂ
ಸಾರಿ ಸರ್, ವಿಡಿಯೋನ ಮಿಸ್ ಆಗಿ ನೋಡ್ತೀರಿ, ಏನು ಮಾಡೋದು ಹೇಳಿ. ಓ ಅಯ್ಯೋ ಗುರು, ಅದೊಂದು ಮಾತ್ರ ಅವಾಗಿಂದ ಕಣ್ಣು ಕುಗ್ತದೆ ಎಲ್ರಿಗ. ಸಾಕಾ?
ಬ್ರೋ, ಕೆಲಸ ಬಿಟ್ಟು ಹೋಗೋದಾಗ್ಲಿ ಅದೊಂದು ನಾನು ಹೊಡೆದೇ ಬರೋದು.
ಅದೊಂದನ್ನು ಮಾತ್ರ ಹೊಡಿಲೇಬೇಕಂತೆ. ಲೇ ಬೇಕಾಗಿರೋದೇ ಬಿತ್ತಾ? ಇಲ್ಲಿ ದೊಡ್ಡದಲ್ಲ? ಓ ದೊಡ್ಡದು.
ಮೂರ್ ಜನ ನಂಚ್ಕೋಣ.
ಮೂರು ಜನ ತಿನ್ನೋದೇ ಈಗ ಹೋಗಿ. ಬನ್ನಿ.
ಆದ್ರೂ ಅದೊಂದು ಹೆಂಗ್ ಬಿಡೋದು?
ಯಾವುದು ಸಾಕು ಬಾ, ಬೇಡ ಸಾಕು. ಇಲ್ಲಿ ಎಷ್ಟಿದಾವೆ
ಅಂಗಡಿ ಅಂಗಡಿ ಮಾಡ್ಬೋದು ಬ್ರೋ.
ಇಲ್ಲಿ? ಓ ಒಂದಾರು ಕಾಯಿ ಇದೆಯಾ ಹೋಗ್ಲಿ.
ಎಲ್ಲ ಸೂಪರ್ ಆಗಿದೆ.
ಎಲ್ಲ ಸೂಪರ್. ಬನ್ನಿ ಓನ.
ಇಲ್ಲ, ದಪ್ಪ ದಪ್ಪ ಒಂದು ತಗೊಂಡಿದ್ದೀನಿ ನಾನು.
ಅಲ್ಲ ಹೆಂಗೆ ತಗೊಂಡ್ರು ಅಲ್ವಾ?
ಯಾರ್ಯಾರು ಎಷ್ಟೆಷ್ಟು ತಗೊಂಡಾರ ಅವ್ರವ್ರಿಗೆ.
ಹಂಗಾರೆ ನನಗೆ ಎರಡು, ಇವರು ಇವರಿಗೆಲ್ಲ ಜಾಸ್ತಿ ಆಯ್ತು ನೋಡಿ ಇಲ್ಲಿ.
ಹಂಗಿಲ್ಲ ಹಂಗಿಲ್ಲ ಹಂಗಿಲ್ಲ, ಮೋಸ.
ಇದು ಈ ಮರದ ಟೇಸ್ಟ್ ನೋಡೋಣ ಇವತ್ತು, ಇನ್ನೊಂದು ದಿನ ಬೇರೆ ಮರದ ಟೇಸ್ಟ್ ನೋಡೋಣ. ಇದೆಲ್ಲ ಒಳ್ಳೆ ಚೆನ್ನಾಗಿದೆಯಲ್ಲ, ನಾನು ನೋಡೋಣ.
ಅದು ಬಿಸಿಲು ಗಣ್ಣಾಗಿರೋದು ಬ್ರೋ.
ಕರೆಕ್ಟು, ಬಿಸಿಲು ಹಣ್ಣಾಗಿರೋದು ಜಾಸ್ತಿ ಅದು
ನಾಲ್ಕು
ನಾನು ನಿಜ ಹೇಳಿದ್ರೆ
ಗುರು. ಎಲ್ಲಿ ನೋಡಿದ್ರೆ ಕಿತ್ಲೆಹಣ್ಣು ಮರಗಳೇ ಗುರು ಜಾಸ್ತಿ. ಇಲ್ಲಿ ತೋರಿಸ್ತೀನಿ, ಇಲ್ಲಿ ನೋಡಿ, ಇಲ್ಲಿ
ಏನ್ ಸೈಜ್ ಇದು?
ಅಲ್ಲಿ ನೋಡಿ ತೋಟದೊಳಗೆ ಅಷ್ಟಿದೆಯಾ, ಮತ್ತು ಈ ಸಾಲುಗಳಲ್ಲಿ ಎಷ್ಟಿದೆ ನೋಡಿ ಇಲ್ಲಿ.
ಅದಕ್ಕೆ ಮಜಾ
ಇಲ್ಲಿ ನೋಡಿ, ಇಲ್ಲಿ ಬೇಜಾನ್ ಇದೆ. ಬಿದ್ದು ವೇಸ್ಟ್ ಆಗುತ್ತೆ, ನಾವು ಅದ್ರ ಬದಲು ತಿಂದರೆ. ಬನ್ನಿ ಹೋಗಿ ಖಾರ ಪುಡಿ ಹಾಕಿ, ಖಾರ ಪುಡಿ ಉಪ್ಪು ಹಾಕಿ ಚೆನ್ನಾಗಿ ತಿನ್ನೋಣ ಇವಾಗ. ಕಿಚನ್ ಹಾಂ ನಿಮ್ದಿಲ್ಲಿ? ಓಹೋ, ಅಣ್ಣ ಬಾಂಡ್ ಬೇರೆ ಬಂದವರ? ಇವಾಗ ಪ್ಲಾನಿಂಗ್ ಇದ್ರದ್ದು ಏನು ಮಾಡೋದು ಅಂತ ಎಲ್ಲ ಬಿಡಿಸ್ಬಿಟ್ಟು ಅದನ್ನು ಓಪನ್ ಮಾಡಿ ಅದಕ್ಕೆ ಖಾರ ಪುಡಿ ಹಾಕಿ ಕಲಸಿ ಅಷ್ಟೇ.
ಸಾಲ್ಟು.
ಅಷ್ಟು ಮಾಡ್ತೀವಿ ಈಗ. ಅಷ್ಟು ಮಾಡಾದ್ಮೇಲೆ ಸಿಗ್ತೀನಿ ರೀ. ಇದು ಸೆಕೆಂಡು, ಇನ್ನೂ ಒಂದು ಇನ್ನೂ ಒಂದು ಪ್ರೊಸೀಜರ್ ಇದೆ ಇದಕ್ಕೆ. ಅದು ಲಾಸ್ಟ್ ಫೈನಲ್ ಎಂಡಿಗೆ ಮಾಡೋದು.
ಎಷ್ಟೊತ್ತಿಗೆ
ಹಿಂಗಾಗಿದೆ.
ಮಧ್ಯಾಹ್ನ ಎಷ್ಟು ಗಂಟೆ ಹೇಳು?
ಇನ್ನೊಂದು ಸ್ವಲ್ಪ ಇದಕ್ಕೆ ಲಾಸ್ಟ್ ಫೈನಲ್ ಟಚ್ ಒಂದು ಕೊಟ್ಬಿಟ್ರೆ ಮುಗೀತು. ಹಾಂ
ಅದೇ ಎಷ್ಟು ಎಷ್ಟೊತ್ತಿಗೆ ಬರ್ಬೇಕು?
ಅಲ್ಲಿ ಅಲ್ಲಿ ಅಲ್ಲಿ
ಸಿಲ್ವರ ಸಾಲ್ಟ ಮರೆ.
ಪೆಪ್ಪರ್ ಇಲ್ಲ,
ಸ್ಪೈಸಿ ಬೇಕು ಜಾಸ್ತಿ.
ಸ್ಪೈಸಿ ಸ್ವಲ್ಪ ಜಾಸ್ತಿ ಇರಲಿ. ಸತ್ತೋಗ್ತೀವಿ ಇವತ್ತು ತಿಂದು. ಇಲ್ಲಿ ಹುಡುಗರು ಇಲ್ಲಿ ಆಗ್ತಿರೋದು
I like spicy.
ನಮಗೂ ಅಷ್ಟೇ, ಉಚ್ಕೊಂಡ್ರು ಪರವಾಗಿಲ್ಲ, ಸ್ಪೈಸಿನೇ ಚಂದ. ಆ ಸ್ಪೈಸಿ ಸಾಕು, ಲೈಟಾಗಿ ಪೆಪ್ಪರ್ ಹಾಕೋದು, ಬರೀ ಫ್ಲೇವರ್ ಹೊಡಿಬೇಕಷ್ಟೇ, ಬರೀ ಫ್ಲೇವರ್ ಅಷ್ಟೇ.
ಬರೀ
ಗೊತ್ತಾಗ್ಬೇಕಿದು ಇದೆ ಅನ್ನಿಸ್ತದೆ ಅಂತ.
ಪೆಪ್ಪರ್
ಸ್ಪೈಸಿ ಆಗಿ
ಈಗ ಯಾವ ತೋರಿಸ್ಬೇಕು ತೋರಿಸ್ಬೇಕು
ಅಯ್ಯೋ ಅಬ್ಬಾ, ಈಗ ಇದನ್ನ ತಿಂದು ಬದುಕದಾರು ಹೇಳಿ. ಪೆಪ್ಪರಾ? ಓಹೋ ಹೋ ಹೋ ಹೋ, ಭರ್ಜರಿ ಆಯಿತು. ಓ ನೋಡಿ, ಇದೊಂಚೂರು ಮಿಕ್ಸ್ ಮಾಡಿ ಹಂಗೆ ನೋಡೋಣ.
ಪೀಸ್ ಆಗಿದೆ ಬ್ರೋ.
ಸಖತ್ತಾಗಿದೆಯಲ್ಲ? ಅವರೊಬ್ರಿಗೆ ಕೊಡೋಣ, ಅವರು ತಿನ್ನಿ. ತಾಳಿ ಅಣ್ಣ, ತಾಳಿ, ತಿಂದ್ಬಿಟ್ಟು ಟೇಸ್ಟ್ ನೋಡಿ ಹೇಳಿ ಹೇಳಿ ಹೆಂಗಿದೆ ಅಂತ. ಸೂಪರಾ? ಸಾಕು, ಇಷ್ಟು ಸಾಕು. ನಮ್ದು ಖಾಲಿನಾ?
ಹ್ಮ್, ಖಾಲಿ.
ಬಡದು ಬಾಚಿ ಗುರು. ಈಗ ಇನ್ನೊಬ್ರು ಬರ್ತೀಯಾರೆ, ಅವ್ರನ್ನ ಅವ್ರಿಗೆ ಕೊಟ್ಬಿಟ್ಟು ಹೆಂಗಿದೆ ನೋಡೋಣ.
ತೋರ್ಸು ತೋರ್ಸು ಬಂತು.
ತಾಳಿ ಬ್ರೋ,
ಇದೇನೋ ಸ್ಪೆಷಲ್ ರೆಡಿ ಮಾಡ್ಬಿಟ್ಟಿದ್ದೀರಾ?
ನೀವು ಜೊತೆಲಿ ಇಷ್ಟು ತನಕ ವಿಡಿಯೋದಲ್ಲಿ ಇದ್ರಲ್ಲ. ಹೆಂಗಿದೆ? ಸೂಪರಾ?
ಪರವಾಗಿದೆ.
ಇದು ನಮ್ಮ ಚಿಕ್ಕಮಗಳೂರು ಸ್ಟೈಲು. ಚಿಕ್ಕಮಗಳೂರು ಸ್ಟೈಲಲ್ಲ ಎಲ್ಲ ಕಡೆ ಮಾಡ್ಕೊಂತಿರೋದು ಹಿಂಗೆ almost.
One more one more ಅನ್ಬೇಕು.
One more one more ಅನ್ಬೇಕು. ಚೆನ್ನಾಗ್ಯಾ? ತಳಿ, ಅದು ನಿಮ್ಮದೇ ಫುಲ್ ಅದು. ಅಬ್ಬಾ, ಖಾರ ಮಾತ್ರ ತಾರ ಮರದೆ ಗುರು. ನೋಡಿದ್ರಲ್ಲ ಒಂದು ಕಿತ್ಲೆ ಹಣ್ಣಿನ ಕತೆ ವಿಡಿಯೋ. ತಮ್ಮನೇಲಿ ಇದನ್ನೇ ಹಾಕ್ಬಿಡ್ತೀನಿ, ಬಟ್ ಸಖತ್ತಾಗಿತ್ತು ಗುರು ಟೇಸ್ಟು. ನಾವು ಮೊದಲೇ ಖಾರ ತಿನ್ನೋದು ಜಾಸ್ತಿ, ಅದಕ್ಕೆ ಜಾಸ್ತಿ ಇನ್ನೂ ಸ್ವಲ್ಪ ಜಾಸ್ತಿ ಹಾಕೊಂಡು ಖಾರ ತಿಂದ್ಬಿಟ್ಟಿದ್ದೀವಿ. ಅಲ್ಲಿ ನೋಡಿ ವ್ಯೂ ಹೆಂಗಿದೆ. ಈ ಕಿತ್ಲೆ ಹಣ್ಣು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಒಂದೇ ಒಂದು ಲೈಕ್, ಒಂದು ಶೇರು, ಒಂದು ಕಮೆಂಟ್. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.